ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸ್ವಾತಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಮನೆಯಲ್ಲಿ ಸಿಂಪಲಾಗಿ ತೊಟ್ಟಿಲು ಶಾಸ್ತ್ರ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ನನ್ನ ತವರು ಮನೆ ಐಪ್ನಳ್ಳಿಯಲ್ಲಿರೋದು. ಇಲ್ಲಿ ಈಗ ತೊಟ್ಟಿಲು ಶಾಸ್ತ್ರನ ಸಿಂಪಲಾಗಿ ಹೇಗೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಮೊದಲಿಗೆ ಇಲ್ಲಿ ತೋರಣ ಕಟ್ಟಿದ್ದೀವಿ, ಮಾವಿನ ತೋರಣ. ಅದ್ರ ಪಕ್ಕದಲ್ಲೇ ಮಾವಿನ ಎಲೆನ ಈ ಥರ ಮಡಚಿ ಒಂದು ಹೂವು ಇಟ್ಟಿದ್ದೀವಿ. ಟೂ ಸೈಡ್ ಟೇಪ್ನ ಯೂಸ್ ಮಾಡಿದ್ದೀವಿ ಈ ಥರ ಅಂಟಿಸೋದಕ್ಕೆ ನಾವು. ಇನ್ನು ಒಳಗಡೆನೂ ಕೂಡ ಈ ಥರ ಮಾವಿನ ಎಲೆನ ಮಡಚಿ ಮೊದಲು ಸ್ಟಪ್ಲರ್ ಮಾಡಿ, ಆಮೇಲೆ ಟೂ ಸೈಡ್ ಟೇಪಿಂದ ಒಂದು ಹೂವನ್ನ ಇಟ್ಟು ಈ ಥರ ಗೋಡೆಗೆ ಅಂಟಿಸಿ ಬಲೂನ್ ಕೂಡ ಅಂಟಿಸಿದ್ದೀವಿ. ನೋಡಿ, ಈಗ ತೊಟ್ಲಿಗೂ ಕೂಡ ಈ ಥರ ಸಿಂಪಲಾಗಿ ಹೂವನ್ನ ಇಟ್ಟು ಮತ್ತು ತೊಟ್ಲನ್ನ ಪೂಜೆ ಮಾಡ್ತಾ ಇದ್ದಾರೆ. ತೊಟ್ಲು ಪೂಜೆ ಎಲ್ಲ ಆದಮೇಲೆ ಪಾಪುನ ತೊಟ್ಲೊಳಗಡೆ ಮಲಗಿಸಿ ಮೂರು ಸಲ ಪಾಪು ಕಿವಿಗೆ ಏನು ಹೆಸರು ಕಟ್ಟಿರ್ತೀವಿ ಆ ಹೆಸರನ್ನು ಪಾಪು ಕಿವಿಗೆ ಹೇಳಬೇಕು. ಇಲ್ಲಿ ನಾವು ನನ್ನ ಮಗಂಗೆ ಕಟ್ಟಿರೋ ಹೆಸರು ಪ್ರಣವ್.